ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ ಪಿ ಕೆ ಸೀರಿಯಲ್ ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ನಡೆದಿದೆ ಎಂಬುದನ್ನು ತಿಳಿಯೋಕ್ಕೂ ಮುನ್ನ ಇನ್ನೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ, ಹಾಗೂ ಈ ವಿಡಿಯೋನ ಕೊನೆ ತನಕ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಮಹಾಮಂಗಳಾರತಿಯ ಸಮಯ ನಿಗದಿಯಾಗಿದೆ. ಇದೇ ಸಂದರ್ಭದಲ್ಲಿ ವೈಷ್ಣವ್ ಕಾವೇರಿ ಅವರ ಅಮ್ಮನಿಗೆ ಹೇಳ್ತಾನೆ, ಅಮ್ಮ ನಾನು ಈಗ ಲಕ್ಷ್ಮಿಯನ್ನು ಕರೆದುಕೊಂಡು ಬರ್ತೇನೆ, ನೀವು ಎಲ್ಲರೂ ಕೂಡ ಸಿದ್ಧವಾಗಿರಿ ಅಂತ ಹೇಳ್ತಾರೆ. ಅದಕ್ಕೆ ಮನೆಯವರಿಗೆಲ್ಲ ಒಂದು ಕ್ಷಣ ಶಾಕ್ ಆಗುತ್ತದೆ. ಮತ್ತು ಅಲ್ಲಿಗೆ ಬಂದಿರುವಂತಹ ಕಾವೇರಿಗೂ ಕೂಡ ಒಂದು ಕ್ಷಣ ಶಾಕಾಗಿ, ಪುಟ್ಟ ಯಾಕಪ್ಪ ಪುಟ್ಟ ನೀನು ಈ ಥರ ಎಲ್ಲ ಮಾತಾಡ್ತೀಯಾ, ಈಗಾಗಲೇ ಲಕ್ಷ್ಮಿ ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾಳೆ ಅಂತ ಹೇಳಲು ಪ್ರಯತ್ನ ಪಡ್ತಾಳೆ. ಇದೇ ಸಂದರ್ಭದಲ್ಲಿ ವೈಷ್ಣವ್ ಹೇಳ್ತಾನೆ, ಇಲ್ಲ ಅಮ್ಮ, ದುರ್ಗಾ ಪೂಜೆಯ ಮಹಾಮಂಗಳಾರತಿಗೆ ನಾನು ಖಂಡಿತ ಬಂದೇ ಬರ್ತೇನೆ ಅಂತ ಲಕ್ಷ್ಮಿ ನನಗೆ ಈಗಾಗಲೇ ಹೇಳಿದ್ದಾಳೆ ಅಂತ ಹೇಳ್ತಿರುವ ಸಂದರ್ಭದಲ್ಲಿ ಮನೆಯ ಬೆಲ್ ಸ್ಟಾರ್ಟ್ ಆಗುತ್ತದೆ. ಅದಕ್ಕೆ ಎಲ್ಲರೂ ಕೂಡ ಒಂದು ಕ್ಷಣ ಶಾಕಾಗಿ ಮನೆಯ ಬಾಗಿಲ ಕಡೆಗೆ ಎಲ್ಲರ ಗಮನ ಇಡುತ್ತದೆ. ಇದೇ ಸಂದರ್ಭದಲ್ಲಿ ಅಲ್ಲಿಂದ ಬರುವಂತಹ ಈ ಕೀರ್ತಿಯನ್ನು ನೋಡಿ ಎಲ್ಲರೂ ಕೂಡ ಒಂದು ಕ್ಷಣ ಶಾಕ್ ಆಗ್ತಾರೆ. ಅಯ್ಯೋ ಇದೇನಪ್ಪ ಇದು, ಕೀರ್ತಿ ಮತ್ತೆ ಬಂದಿದ್ದಾಳಲ್ಲ, ಇದು ನಿಜವಾ ಸುಳ್ಳ ಅಂತ ಅಂದ್ಕೊಂಡಿರ್ತಾರೆ. ಮತ್ತು ಇದನ್ನು ಗಮನಿಸ್ತಿರುವಂತಹ ಕಾವೇರಿ ಕೂಡ ಅವರ ಮನಸ್ಸಿನಲ್ಲಿ ಅಂದ್ಕೊಳ್ತಾರೆ, ಅಯ್ಯೋ ಇದೇನು ಕನಸನ ಇಲ್ಲ ನಿಜನ, ನಾನೇ ಕೈಯಾರ ಸಾಯಿಸಿದ್ನಲ್ಲ ಅಂತ ಅನ್ಕೋತಿರುವ ಸಮಯದಲ್ಲಿ ಬಂದು ಎಲ್ಲರಿಗೂ ಕೂಡ ಒಂದು ಕ್ಷಣ ಶಾಕ್ ಕೊಡ್ತಾಳೆ ಕೀರ್ತಿ. ಇದೇ ಸಂದರ್ಭದಲ್ಲಿ ವೈಷ್ಣವ್ ಕೂಡ, ಏನು ಕೀರ್ತಿ ಈ ಥರ ಅಂತ ಹೇಳ್ತಾನೆ. ಅದಕ್ಕೆ ಹೌದು, ನಾನು ನಾನೇ ಕೀರ್ತಿ, ನಾನೇ ಕೀರ್ತಿ ರಘುವೀರ್ ಅಂತ ಜೋರಾಗಿ ಹೇಳ್ತಾಳೆ. ಮತ್ತು ಈ ಇದೇ ವಿಚಾರದಲ್ಲಿ ವೈಷ್ಣವ್ಗೆ ಹೇಳ್ತಾಳೆ, ವೈಷ್ಣವ್ ನೀನು ನಿನ್ನ ಅಮ್ಮನನ್ನು ನಂಬಬೇಡ, ಏಕೆಂದರೆ ನಿನ್ನ ಅಮ್ಮನ ವಿಚಾರವಾಗಿಯೇ ನಾನು ಹಾಗೂ ಲಕ್ಷ್ಮಿ ಇಬ್ಬರು ಕೂಡ ಕಿಡ್ನಾಪ್ಗೆ ಒಳಗಾಗಿದ್ದು ಮತ್ತು ಕಿಡ್ನಾಪ್ ಮಾಡಿಸಿದ್ದು ನಿಮ್ಮ ಅಮ್ಮನವರೇ ಅಂತ ಹೇಳ್ತಾಳೆ. ಕಾವೇರಿ ಹೇಳ್ತಾಳೆ, ಕೀರ್ತಿ ಏನು ಮಾತಾಡ್ತಿದ್ದೀಯ ನೀನು, ಆ ನೀನು ಮಾತಾಡೋದು ಲಿಗ ಇದೆ ತಾನೇ ನಿನಗೆ, ಏಕೆಂದರೆ ನೀನು ಇವಾಗ ಎಲ್ಲೋ ಇದ್ದೆ ಮತ್ತು ಈಗ ಎಲ್ಲಿಂದಲೋ ಬಂದು ನನ್ನ ಮತ್ತು ನನ್ನ ಪುಟ್ಟನ ಇಬ್ಬರ ನಡುವಿನ ಸಂಬಂಧವನ್ನು ಹಾಳು ಮಾಡುವಂತಹ ಮಾತುಗಳನ್ನು ಆಡ್ತಿದ್ದೀಯ ನೀನು ಅಂತ ಜೋರಾಗಿ ಹೇಳ್ತಾಳೆ. ಅದಕ್ಕೆ ಯಾರು ಯಾರನ್ನು ಹಾಳು ಮಾಡಿದ್ದಾರೆ ಮತ್ತು ಯಾರಿಗೆ ಎಷ್ಟೊಂದು ಕಷ್ಟವನ್ನು ಕೊಟ್ಟಿದ್ದಾರೆ ಅಂತ ಎಲ್ಲರಿಗೂ ಗೊತ್ತು, ನಾನು ಈಗ ಎಲ್ಲ ಸತ್ಯವನ್ನು ಎಲ್ಲರೆದುರಲ್ಲೂ ಬಿಚ್ಚಿಡಲು ನಾನು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾಳೆ. ಅದಕ್ಕೆ ವೈಷ್ಣವ್ ಕೇಳ್ತಾನೆ, ಏನು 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 ಸತ್ಯ ಹೇಳ್ತೀಯ ಹೇಳು ನನಗೆ ಅಂತ ಹೇಳ್ತಾಳೆ. ಅದಕ್ಕೆ ಇದಕ್ಕೆಲ್ಲ ಒಂದು ಕಾರಣವಿದೆ ಮತ್ತು ಈ ಎಲ್ಲ ವಿಚಾರದಲ್ಲಿ ಈಗಾಗಲೇ ಲಕ್ಷ್ಮಿಯನ್ನು ನೀವು ಕಳೆದುಕೊಂಡಿದ್ದೀರಾ ಅಂತ ಹೇಳ್ತಿದ್ದಾರೆ, ಆದರೆ ಲಕ್ಷ್ಮಿ ಮಹಾಮಂಗಳಾರತಿಯ ಸಮಯಕ್ಕೆ ಬಂದೇ ಬರ್ತಾಳೆ ಅಂತ ಜೋರು ವಾಯ್ಸ್ನಲ್ಲಿ ಕೀರ್ತಿ ಹೇಳ್ತಾಳೆ. ಇದ ಇದನ್ನು ಗಮನಿಸ್ತಿರುವಂಥ ಕಾವೇರಿ ತುಂಬ ಶಾಕ್ ಆಗ್ತಾಳೆ. ಅಯ್ಯೋ ಇದೇನಪ್ಪ ಏನೇನೋ ಮಾತಾಡ್ತಿದ್ದಾಳಲ್ಲ ಇಲ್ಲಿ ಬಂದು ಅಂತ ಎಲ್ಲರೂ ಕೂಡ ಶಾಕ್ ಆಗ್ತಾಳೆ. ಮತ್ತು ಈಗ ಇದೇ ವಿಚಾರದಲ್ಲಿ ನಾನು ಎಲ್ಲರಿಗೂ ಸತ್ಯವನ್ನು ಹೇಳ್ತೇನೆ ಅಂತ ಕೀರ್ತಿ ರಘುವೀರ್ ಹೇಳಿದ ತಕ್ಷಣ ಎಲ್ಲರೂ ಕೂಡ ಒಂದು ಕ್ಷಣ ಶಾಕಾಗಿ ಆ ಸತ್ಯ ಏನಿದೆ ಮತ್ತು ಇದೇ ವಿಚಾರಕ್ಕೆ ಅಲ್ಲಿಗೆ ಲಕ್ಷ್ಮಿ ಮಹಾಮಂಗಳಾರತಿ ಸಮಯಕ್ಕೆ ಬರ್ತಾಳ ಅಥವಾ ಇದನ್ನೆಲ್ಲ ಎಲ್ಲ ಸತ್ಯಗಳನ್ನು ಹೇಳಿ ಅಲ್ಲಿಗೆ ಬರುವಂತಹ ಒಬ್ಬ ಬಾಬಾ ಹೇಳುವ ರೀತಿಯಲ್ಲೇ ಕಾವೇರಿ ಮನೆಯನ್ನು ಬಿಟ್ಟು ಹೋಗ್ತಾಳ ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ನಾವು ನೋಡಬೇಕಾಗಿದೆ ಸ್ನೇಹಿತರೆ. ಹಾಗೆ ಇಲ್ಲಿ ತನಕ ನಮ್ಮ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು.